ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಸಂಕೇಶ್ವರ ನದಿ ತೀರದ ಪ್ರದೇಶಗಳಿಗೆ ಭೇಟಿ ಕೊಟ್ಟ ಶಾಸಕ ನಿಖಿಲ್ ಕತ್ತಿ. ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಭಾಗದ ಹಿಟ್ನಿ, ನಾಗನೂರ್, ಮತ್ತಿವಾಡ್, ಹರ್ಗಾಪುರ್ ಕೆರೆಗಳಿಗೆ ಮಳೆಗಾಲದಲ್ಲಿ ಹಿರಣ್ಯಕೇಶಿ ನದಿಯಿಂದ ನೀರು ತುಂಬಿಸುವ ಕಾರ್ಯ ಮಾಡಲಾಗುತ್ತಿದ್ದು, ಇದರಿಂದ ಅಂತರ್ಜಲ ಹೆಚ್ಚಾಗುತ್ತದೆ ಎಂದು ಇದೇ ವೇಳೆ ಶಾಸಕ ಕತ್ತಿ ಹೇಳಿದರು. ನಂತರ ಸಂಕೇಶ್ವರ ಪ್ರವಾಸಿ ಮಂದಿರದಲ್ಲಿ ಮಾತನಾಡಿದ ಅವರು, ಹಿರಣ್ಯಕೇಶಿ ನದಿಯಿಂದ ಕಡಿಮೆ ಅಂತರದಲ್ಲಿರುವ ಗ್ರಾಮಗಳಿಗೆ ನೀರಾವರಿ ಸೌಕರ್ಯ ಇಲ್ಲದಾಗಿ ರೈತರು ಕೇವಲ ಮಳೆಯ ಆಶ್ರಿತ ಬೆಳೆಯನ್ನು ಬೆಳೆಯುತ್ತಿದ್ದರು. ಈ ಕೆರೆಗಳ ನಿರ್ಮಾಣದಿಂದಾಗಿ ಈ ಭಾಗದ ರೈತರು ವಾಣಿಜ್ಯ ಬೆಳೆಗಳಾದ ಕಬ್ಬು, ತರಕಾರಿ ಬೆಳೆಯುತ್ತಿದ್ದಾರೆ ಎಂದು ಇದೇ ವೇಳೆ ಹೇಳಿದರು. ಈ ಸಂದರ್ಭದಲ್ಲಿ ಸಂಕ ಸಂಗಮ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ರಾಜೇಂದ್ರ ಪಾಟೀಲ್ ಸೇರಿದಂತೆ ಸ್ಥಳೀಯ ಮುಖಂಡರು, ಸಂಘ ಸಂಸ್ಥೆಗಳ ಸದಸ್ಯರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Sankeshwar.
ಏನು ನಮ್ಮ ಹಿರಣ್ಯಕೇಶಿ ನದಿ ಅತಿ ಹೆಚ್ಚು ಮುಂಗಾರು ಮಳೆ ಆಗೋದ್ರಿಂದ ಪ್ರಭಾವ ಭೀತಿ ಜನರ ಮನಸ್ಸಿನಲ್ಲಿ ಬಂದಿತ್ತು. ಆ ನಿಟ್ಟಿನಲ್ಲಿ ನಮ್ಮಲ್ಲಿ ಬರುವಂತಹ ಮೂರು ಬ್ಯಾರೇಜ್ ಓವರ್ಫ್ಲೋ ಆಗಿತ್ತು. ಅದನ್ನ ವೀಕ್ಷಣೆ ಇವತ್ತು ನಾನು, ತಹಶೀಲ್ದಾರ್ ಹಾಗೂ ನಮ್ಮ ಎಲ್ಲ ಅಧಿಕಾರಿಗಳ ವೀಕ್ಷಣೆ ಮಾಡಿದ್ದೀವಿ. ಮುಂದೆ ಎಲ್ಲರ ಚಿತ್ರಿ ಡ್ಯಾಮ್ ಓಪನ್ ಮಾಡಿದ್ರೆ ಫ್ಲಡ್ ಬರೋ ಸಂಭವಕ್ಕೆ ಹೆಚ್ಚಿರೋದ್ರಿಂದ ರೆಡಿನೆಸ್ ಮೀಟಿಂಗ್ ಅನ್ನ ಇವತ್ತು ನಾವು ಸಂಕೇಶ್ವರ ಪಟ್ಟಣದಲ್ಲಿ ಮೀಟಿಂಗ್ ಅನ್ನ ತಗೊಂಡಿದ್ವಿ. ಆ ನಿಟ್ಟಿನಲ್ಲಿ ಎಲ್ಲ ಮ- ನಮ್ಮ ಕೇಂದ್ರಗಳಾಗಲಿ, ನಮ್ಮ ಮೆಡಿಸನ್ ಪ್ರೊಕ್ಯೂರ್ಮೆಂಟ್ ಆಗಲಿ, ಫುಡ್ ಪ್ರೊಕ್ಯೂರ್ಮೆಂಟ್ ಆಗಲಿ, ಇದ್ರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿ ಊರಿನ ನಮ್ಮ ಹುಕ್ಕೇರಿ ತಾಲೂಕಿನ ಎಲ್ಲ ಅಧಿಕಾರಿಗಳು ಕೂಡ ಈಗಾಗಲೇ ರೆಡಿ ಆಗಿದ್ದಾರೆ. ಅದಲ್ಲದೆ ನೋಡಲ್ ಆಫೀಸರ್ಗೆ ತಮ್ಮ ಮಾಧ್ಯಮ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ, ತಾವು ಬೆಳಗಾವಿಯಾಗಿರ್ಬೋದು, ಒಬ್ರು ಚಿಕ್ಕೋಡಿಯಾಗಿರ್ಬೋದು, ಆದ್ರೂ ಈ ಮಳೆಗಾಲ ಯಾವಾಗ ಫ್ಲಡ್ ಬರೋ ಸಿಚುವೇಶನ್ ಇರುತ್ತೆ, ತಾವು ಹೆಡ್ ಕ್ವಾರ್ಟರ್ಸ್ ಅಲ್ಲೇ ಇರಬೇಕು. ಇಲ್ಲಂದ್ರೆ ಸೂಕ್ತವಾದ ಕ್ರಮ ತಗೊಂಡು ಅವ್ರನ್ನ ಸಸ್ಪೆಂಡ್ ಮಾಡುವವರಿಗೆ ನಾವು ಮತ್ತು ತಹಸೀಲ್ದಾರ್ ಮೇಡಮ್ ಈಗಾಗಲೇ ಚರ್ಚೆ ಮಾಡಿದ್ವಿ. ಅದಕ್ಕೆ ತಮ್ಮ ಮಾಧ್ಯಮ ಮುಖಾಂತರ ಎಲ್ಲರೂ ಹೇಳಕ್ ಇಚ್ಛೆ ಪಡ್ತೀನಿ, ಎಲ್ಲರೂ ಈ ಫ್ಲಡ್ ಸಿಚುವೇಶನ್ ಬಗ್ಗೆ ಸೀರಿಯಸ್ನೆಸ್ ಮೇಂಟೈನ್ ಮಾಡಿ ತಮ್ಮ ಹೆಡ್ ಕ್ವಾರ್ಟರ್ಸ್.